2024 ಮುಗ್ದೇ ಹೋಗ್ತಾ ಇದೆ, 2025 ಬರ್ತಾ ಇದೆ. ಎಲ್ಲರೂ ಲೈಫಲ್ಲಿ ರೆಸೊಲ್ಯೂಷನ್ ಇಟ್ಕೊಂಡಿರ್ತಾರೆ, ನಾನು ಹಂಗಿರ್ಬೇಕು, ನಾನು ಹಿಂಗಿರ್ಬೇಕು, ನನ್ನ ಅದೃಷ್ಟ ಹಂಗಿರ್ಬೇಕು, ನಂಗೆ ಮದುವೆ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕಂತ ತಲೆಗೆ ಹುಳ ಬಿಟ್ಕೊಂಡು ತಲೆನ ಪರ ಪರ ಅಂತ ಕೆರ್ಕೊಂಡು ಕೆಡ್ಸ್ಕೊಳ್ತಾ ಇರ್ತಾರೆ. ಬಿಡಿ, ಇಷ್ಟೇ ಅಲ್ಲ, 20ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ಇನ್ನು 2040 ಹೇಗಿರುತ್ತೆ, ಇದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಿದ್ದಾರೆ ಹೇಳಿ? ಅವರು ಬೇರೆ ಯಾರು ಅಲ್ಲ, RealStarUpendra ಅವರು. ಹಾಗಾದ್ರೆ 2040 ಹೇಗಿರುತ್ತೆ, UI cinema ಹೇಗಿರುತ್ತೆ, UI ಕತೆ ಹೇಗಿರುತ್ತೆ, UI ಅಂದ್ರೆ ಏನು, ಅದಕ್ಕೆ ಸ್ವತಃ ಆನ್ಸರ್ ಮಾಡೋಕ್ಕೆ ನನ್ನ ಜೊತೆ ಇದ್ದಾರೆ ಉಪ್ಪಿ ಸರು. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ. ನೀವೇ ಹೇಗಿದ್ದೀರಾ?
ನಾನು ಸೂಪರ್ ಸರ್. ಸರ್, ಯಾವಾಗ್ಲೂ ಸರ್ ನಿಮ್ಮ ಜೊತೆ ಇಂಟರ್ವ್ಯೂ ಕೂತಾಗ ಒಂದು ನರ್ವಸ್ ಹಿಂಗೆ ಹಿಂಗೆ ಪಾಸ್ ಆಗುತ್ತೆ ಸರ್, ಯಾಕೆ ಸರ್?
ಯಾಕಂದರೆ ಇಲ್ಲಿರೋದ್ರಿಂದ ಅದು ಅಲ್ಲಿಗೆ ಪಾಸಾಗಿ ಅದು ಇಲ್ಲಿಗೆ ಪಾಸಾಗಿ ಕ್ಲ್ಯಾಶ್ ಆಗ್ತಿದೆ. You and I ನಿಮ್ಮ ಮುಂದೆ ಕೂತ ನನಗೆ ನರ್ವಸ್ ಆಗುತ್ತೆ.
<laughs>
ನೀವು ವಾಯ್ಸ್ ಕೇಳ್ತಿದ್ದಕ್ಕೆ
You and I
ನಿಮ್ಮೊಳಗೆ ನರ್ವಸ್ ಬರ್ತಿರೋದು ನರ್ವಸ್ನೆಸ್ಸು ಇಲ್ಲಿಂದ
ಅದು ಇಲ್ಲಿಂದ ಸರ್.
ಇಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗಿ ನಿಮಗೆ ನರ್ವಸ್ ಸ್ಟಾರ್ಟ್ ಆಗ್ತಿದೆ.
ಹಾಂ,
ಯಾಕಂದರೆ ಇಲ್ಲಿರೋದು ಆ್ಯಕ್ಚುಲಿ ಹಾಯ್ ಹಲೋ ಅಂತ ಹೇಳಿದ ಕೂಡಲೇ ನಂಗೆ ಒಂಚೂರು ಒಂದು ಸ್ವಲ್ಪ ಹಾಂ ಅಂತ.
UI sir, U Upendra sir, I again you, ಏನು ಹೇಳಕ್ ಹೊರಟಿದ್ದೀರಾ ಸರ್?
ಅಂದರೆ UI again
ಹಾಂ, Uppi sir, you ಅಂದರೆ ಉಪ್ಪಿ ಸರು, ಐ ಅಂದರೆ ನೀವೇ. ಯಾಕಂದರೆ you and I ನಿಮ್ಮನ್ನ ನೀವು ಬಿಂಬ್ಸಕ್ ಹೊರಟಿದ್ದೀರಾ.
ಅದನ್ನು ನಾನು ಹೇಳಿದ್ರೆ
ಹಾಂ
ಯು ಅಂದರೆ ನೀವು, I ಅಂದ್ಕೊಂಡ್ರು ನೀವೇ.
sir, ಹಾಂ, ಆದರೆ ಯು ಅಲ್ಲಿ ಯು ಅಂದರೆ ಶಿಲ್ಪ ಬರಲ್ಲ ಸರ್, you ಅಂದರೆ ಉಪ್ಪಿ ಸರ್ ಬರ್ತಾರೆ, Upendra ಅವರು.
ನಿಮ್ಮ
ಐ ಅಂತ ಹೇಳಿದ್ರೆ ನೀವು, ಅಂದರೆ ನನ್ನನ್ನು, ಅಂದರೆ Upendra ಸರ್ನ ನೀವು ಬಿಂಬಿಸ್ತಾ ಇದ್ದೀರಾ ಅಂತ.
ಇಲ್ಲ, ಹಂಗೆ ಅಂದ್ಕೊಳ್ಳಿ. ಇವಾಗ ನನ್ನೊಳಗಿರೋದೇ ನಿಮ್ಮೊಳಗಿರೋದು ನರ್ವಸ್ನೆಸ್ ಹೇಳಿದ್ರಿ. ಇವಾಗ ನಿಮಗೆ ನರ್ವಸ್ ಆಗುತ್ತೆ ಅಂದರೆ ಇಲ್ಲಿ ಸ್ಟಾರ್ಟ್ ಆಗಿರೋದು ಅದು ಅಲ್ಲಿಗೆ ಟಚ್ ಆಗಿದೆ. <laughs> ಅದೇ ಥರ ಅದು ಯು ಅಲ್ಲಿ ಸ್ಟಾರ್ಟ್ ಆಗಿರೋದು ಐಗೆ ಟಚ್ ಆಗ್ತಾ ಇದೆ ಅಂತ ನೀವು ಅನ್ಕೊಬೇಕು.
ಓಕೆ.